13. Second one, 11 by 15 into 10 by 15.
15.
ನೋಡಿ, ಇವೆರಡು ಲೆಕ್ಕ ಮಾಡೋದು. ಭಿನ್ನರಾಶಿಗಳ ಗುಣಾಕಾರ, ಭಿನ್ನರಾಶಿಗಳ ಗುಣಾಕಾರ.
ಗುಣಾಕಾರ.
ಈ ಭಿನ್ನರಾಶಿಗಳ ಗುಣಾಕಾರ ಮಾಡ್ಬೇಕಪ್ಪ ಅಂತಂತಂದ್ರ ನೋಡ್ರಿ, ಹಿಂಗ್ ಕ್ರಾಸ್ ಏನಾದ್ರೂ ಕಡ್ತಾ ಹೋಗಂಗಿತ್ತಪ್ಪ ಅಂದ್ರೆ ಕಡ್ತಾ ಹೊಡಿಬೇಕು. ಇದಕ್ಕ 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 ಇದಕ್ಕ. ಒಂದ್ ವೇಳೆ ಹಿಂಗನು ಬರ್ಲಿಲ್ಲಪ್ಪ ಅಂದ್ರ ಮೇಲೆ ಕೆಳಗೆ, ಮೇಲೆ ಕೆಳಗೆ. ನೋಡ್ರಿ, ಈ ಒಂದೇ ಲೆಕ್ಕ ಹಚ್ಕೊಳ್ಳಿ ಒಂದೇದು. ನೋಡ್ರಿ, ಒಂದೇದು ಏನೈತಿ? 2 by 7 into 4 by 13.
7. 4 by 13.
ನೋಡ್ರಿ, ಯಾವ್ದಾದ್ರು ಸಂಖ್ಯೆ ಕಡ್ತೋಗುತ್ತಾನ ಇಲ್ಲಿ? ಸಂಕ್ಷಿಪ್ತಗೊಳಿಸಕ್ಕಾಗತ್ತನ? ಇಲ್ಲಿ ಏನ್ರ ಆಗತ್ತ? ಇಲ್ಲಿ ಏನ್ರ ಆಗತ್ತ? ಹಿಂಗ್ ಕ್ರಾಸ್ ಆಗುತ್ತ? ಇಲ್ಲಿ ಏನ್ರ ಆಗತ್ತ? ಇಲ್ಲ. ಇಲ್ಲಪ್ಪ ಅಂತಂದ್ರೆ ಏನ್ ಮಾಡ್ಬೇಕು? ಈ ಅಂಶಕ್ಕ ಈ ಅಂಶಕ್ಕ ಏನ್ ಮಾಡ್ಬೇಕು ನಾವು? ಗುಣಾಕಾರ ಮಾಡ್ಬೇಕು. ಎರಡ್ ನಾಲ್ಕಲೆ 8, ಕೆಳಗ 13 ಏಳೆ 91.
8. 90. 91.
ಮುಗೀತು. ಆನ್ಸರ್ ಇಷ್ಟ. ಭಿನ್ನರಾಶಿಗಳ ಗುಣಾಕಾರ. ಭಿನ್ನರಾಶಿಗಳ ಗುಣಾಕಾರ ಈಸಿ ಐತೆ?
Yes, sir.
Easy ಐತೆ ನೋಡ್ರಿ. ಎರಡನೇದ್ ನೋಡ್ರಿ, ಎರಡನೇದ್ ಏನೈತಿ ಹೇಳಿ. ಎರಡನೇದು 11 divide by 15 into 10 divided by.
11. 15.
ನೋಡಿ, ಇದನ್ನ ಒಂದ್ಸರಿ ತಳಗ ಹಚ್ಕೊಡ್ರಿ. ಇನ್ನೊಂದ್ಸರಿ 11 divided by 15 into 10 divided by 15.
15.
ಇವಾಗ ನೋಡ್ರಿ, ಏನಾದ್ರೂ ಕಡ್ತ ಹೊಡ್ಯಾಕ ಬರ್ತಾ? ಬರ್ತಾ ನೋಡ್ರಿ, ಬರ್ತಾ. ಈಗ ನೋಡ್ರಿ, 5 ಮೂರ್ಲೆ 15, 5 ಎರಡೆ 10. ನೋಡಿ, ಇಲ್ಲೇ ಇದಕ್ಕ ಇದಕ್ಕ ಕಡ್ತ ಹೊಡ್ಯಾಕ ಬರ್ತಾನ? ಇಲ್ಲ. ಇದಕ್ಕ ಇದಕ್ಕ ಕಡ್ತ ಹೊಡ್ಯಾಕ ಬರ್ತಾನ? ಇಲ್ಲ. ಇದಕ್ಕ ಇದಕ್ಕ ಬರ್ತಾನ? ಇಲ್ಲ. ಇಲ್ಲಪ್ಪ ಅಂದ್ರೆ ಏನ್ ಮಾಡ್ಬೇಕು? 11 ಏಳೆ 22, 11 ಏಳೆ 22. ಹುಡುಕ 15 ಮೂರ್ಲೆ.
43.
ನೋಡಿ, ಅಂಶ ಚಿಕ್ಕದೈತಿ, ಇದಕ್ಕ ಯಾವುದೇ ರೀತಿ ಸಂಕ್ಷಿಪ್ತ ಮಾಡಕ್ ಬರಂಗಿಲ್ಲ. ಇದು ಸಮಭಿನ್ನ ರಾಶಿ ಐತಿ. ಅಂಶ ಚಿಕ್ಕದಿದ್ದು ಛೇದ ದೊಡ್ಡದಿತ್ತಪ್ಪ ಅಂತಂದ್ರ ಸಮಭಿನ್ನ ರಾಶಿ ಅಂತ ಕರಿತೀವಿ. ಸಮಭಿನ್ನ ರಾಶಿಯನ್ನ ಯಾವುದೇ ರೀತಿ ಒಳಗ ನಾವು ಸಂಕ್ಷಿಪ್ತಗೊಳಿಸಕ್ ಬರಂಗಿಲ್ಲ. ಆನ್ಸರ್ ಎಷ್ಟಪ್ಪ ಅಂತಂದ್ರ 22 divided by 45. ಇಷ್ಟೇ. ಅರ್ಥ ಆಯ್ತಾ ಎಲ್ಲರಿಗೂ?
Yes, sir.
ಅರ್ಥ ಆಯ್ತಾ?
Yes, sir.
ಅರ್ಥ ಆಯ್ತಾ?
Yes, sir.
ಎಲ್ಲರಿಗೂ ಅರ್ಥ ಆಯ್ತಾ?
Yes, sir.
ಇನ್ನೊಂದು ಉದಾಹರಣೆ ನೋಡೋಣ ಬೇರೆದು.
Yes, sir.
ಇನ್ನೊಂದು ಉದಾಹರಣೆ ನೋಡೋಣ. ಓಕೆ, ಇನ್ನೊಂದು ಉದಾಹರಣೆ ನೋಡ್ರಿ. ನೋಡಿ, ಇನ್ನೊಂದು ಉದಾಹರಣೆ ತಗೊಳ್ರಿ. ನೋಡಿ, 2.2 4 ಮೂರಾಂಶ, 2.4 ಮೂರಾಂಶ.